ಸ್ನೇಹಿತರೆ ನಮಸ್ತೆ. ಇವತ್ತಿನ ಸಂಚಿಕೆಯಲ್ಲಿ ನಾನು ನಿಮಗೆ ಇಲ್ಲಿ ಅಡಿಕೆ ಗಿಡದಲ್ಲಿ ಅಡಿಕೆ ಗಿಡಕ್ಕೆ ಚೀಲ ಹಾಕಿದ್ದಾರೆ. ಏನಕ್ಕೆ ಹಾಕಿದ್ದಾರೆ ಚೀಲ ಅನ್ನೋದನ್ನ ಇಲ್ಲಿ ರೈತ ಇದ್ದಾರೆ, ಕೇಳೋಣ ಬನ್ನಿ. ನಮಸ್ತೆ.
ನಮಸ್ತೆ.
ಅಣ್ಣಾರೇ, ಈಗ ನಾನು ಈ ತೋಟದಲ್ಲೆಲ್ಲ ಯಾಕೆ ಚೀಲಗಳನ್ನೆಲ್ಲ ಈ ಥರ ಕಟ್ತಾ ಇದ್ದಾರೆ ಅಡಿಕೆ ಗಿಡಕ್ಕೆ, ಏನು?
ಕುರಿ ಮಂದೆ ತರಿಸ್ತೀವಿ.
ಹಾಂ ಹಾಂ ಹಾಂ
ಮಂದೆ ಏನಾಗುತ್ತೆ, ನೈಟ್ ಎಲ್ಲ ಕುರಿ ಮಲಗಿರ್ತತ.
ಹಾಂ ಹಾಂ ಹಾಂ
ಅವಾಗ ಏನಾಗುತ್ತೆ, ಈ ಹಸಿರು ಇರತಕ್ಕಂಥದ್ದು ಇದನ್ನೆಲ್ಲ ಕುರಿ ಏನ್ ಮಾಡುತ್ತೆ, ನೈಟ್ ಎಲ್ಲ ಮಲಗಿರೋದು ಹೊಟ್ಟೆ ಖಾಲಿ ಆದಾಗ ಇದನ್ನ ಎರೆಯಕ್ ಸ್ಟಾರ್ಟ್ ಮಾಡುತ್ತೆ.
ಹಾಂ ಹಾಂ ಸರಿ.
ಅದರಿಂದ ಮರ ನಂಜಾಗುತ್ತೆ.
ಹಾಂ ಹಾಂ ಹಾಂ
ಹಂಗಾಗಿ ಇದು ಸೇಫ್ಟಿ. ಹಿಂಗ್ ಕಟ್ಟಿದ್ರೆ ಕುರಿ ಇದನ್ನ ಎರೆಯಲ್ಲ. ಹಂಗಾಗಿ ಕಟ್ತೀವಿ.
ಯಜಮಾನ್ರೆ, ಈಗ ನೀವು ಅದು ಮೇಲ್ಗಡೆ ಕಟ್ಟಿದ್ರೆ ಕೆಳಗಡೆನೂ ಕಟ್ಬೋದಿತ್ತಲ್ಲ, ಯಾಕಿತ್ತಲ್ಲ?
ಕೆಳಗಡೆ ಅದು ಬೇರು ಅಲೆ ಅದು ಬುಡ ಬಲ್ತತೆ, ಅದನ್ನ ಎರೆಯಲ್ಲ.
ಹಾಂ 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 ಹಾಂ
ಈ ಹಸಿರು ಕಾಣುತ್ತಲ್ಲ, ಅದನ್ನ ಮಾತ್ರ ಎರೀತದೆ. ಅದು ಸಿಬುರು ಬಂದಿರುತ್ತಲ್ಲ ಅಲ್ಲಿ, ಸಿಬುರು ಇದ್ದ ಹಂಗಾಗಿ ಮರನ ಎರೆಯಕ್ ಬರಲ್ಲ.
ಹಾಂ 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 ಹ್ಞೂ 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 ಇವಾಗ ನೀವು ಅಲ್ಲಿ ಕಟ್ಟಿರಲ್ಲ ಆ ಜಾಗದಾಗ ಮಾತ್ರ ರಸ ಬರುತ್ತೆ ಅಂತ ಎರೆಯುತ್ತಲ್ಲ?
ರಸ ಬರುತ್ತಂತ ಎರೀತದೆ.
ಹ್ಞೂ ಹ್ಞೂ ಒಂದು ಕುರಿ ಅಷ್ಟೇ ನಾ ಹೈಟ್ ಜಿಗಿಯೋದು?
ಇದು ಹೈಟ್ ಇಷ್ಟೇ ಕುರಿ ಜಿಗಿಯೋದು ಹೈಟ್.
ಹಾಂ ಹಾಂ
ಮೇಕೆ ಓತಗಳು ಆಡಾದ್ರೆ ಇನ್ನು ಮೇಲೆ ಬರುತ್ತೆ, ಆದ್ರೆ ಅಷ್ಟೊಂದು ಏನು ಇದಿರಲ್ಲ.
ಹಾಂ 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 ಹಾಂ
ಹಂಗಾಗಿ ಈ ತರ ಸೇಫ್ಟಿಗೋಸ್ಕರ ಕಟ್ಟಿರ್ತೀವಿ.
ಹ್ಞೂ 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 ಯಜಮಾನ್ರೆ, ಭಾಳಷ್ಟು ರೈತರು ಇವಾಗ ಕುರಿ ಗೊಬ್ಬರ ಹಾಕ್ಸ್ತಾರೆ, ನೀವೇ ಕುರಿ ಮಂದಿ ತರಿಸ್ತೀರಲ್ಲ?
ಕುರಿ ಗೊಬ್ಬರ ಹಾಕೋದ್ರಿಂದ ಉಪಯೋಗ ಐತೆ, ಆದ್ರೆ ಗಂಜು ಅದ್ರ ಬೆವರು ಅಂತದೆಲ್ಲ ಇರೋದಿಲ್ಲ ಇದ್ರಲ್ಲಿ.
ಹಾಂ ಹಾಂ
ಅದರಲ್ಲಿ ಅದೇನಿದ್ರು ಗೊಬ್ಬರ ಬಂದಿರುತ್ತೆ, ಒಣ ಗೊಬ್ಬರ.
ಹ್ಞೂ ಹ್ಞೂ ಹ್ಞೂ
ಅದರಿಂದ ಈ ಹಸಿ ಗೊಬ್ಬರ ಸಿಗೋದಿಲ್ಲ.
ಹ್ಞೂ ಹ್ಞೂ
ಹಂಗಾಗಿ ಈ ತರ ಎಲ್ಲ ಈ ಮರಗಳಿಗೆ, ಹಂಗಾಗಿ ಈ ಮರಗಳೆಲ್ಲ ಜಲ್ದಿ ಚೇತರಿಸ್ಕೊಳ್ತವೆ.
ಹ್ಞೂ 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 ಹ್ಞೂ
ಈಗ ಒಂಥರ ಈಗ ನೋಡ್ರಿ, ಇದೆಲ್ಲ ಇನ್ನು ಫಸಲಿಗೆ ಬಂದಿಲ್ಲ ಇದು.
ಹ್ಞೂ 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 ಹ್ಞೂ
ಈ ಕುರಿ ಮಂದಿ ಇರೋದ್ರಿಂದ ಏನಾಗುತ್ತೆ, ಇದು ಸ್ವಲ್ಪ ಪವರ್ ಚೆನ್ನಾಗಿ ತಗೊಳುತ್ತೆ.
ಹ್ಞೂ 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 ಹ್ಞೂ
ಹಂಗಾಗಿ ಈ ತರ ಮಂದೆ ಹೊಡ್ಸಕ್ಕೆ ಚೆನ್ನಾಗಿ ಬರುತ್ತೆ ಅಂತ.
ಯಜಮಾನ್ರೆ, ಈಗ ಕುರಿ ಗೊಬ್ಬರ ಹಾಕಿದ್ರೆ ನಾವು ಎಷ್ಟು ದಿನಕ್ಕೆ ಅದು ಕೆಲಸ ಮಾಡುತ್ತೆ? ಈ ಮಂದಿ ತರಿಸಿದ್ರೆ ಎಷ್ಟು ದಿನ ಕೆಲಸ ಮಾಡುತ್ತೆ ಅದು ಗೊಬ್ಬರ?
ಮಂದೆ ಹೊಡ್ಸಿದ್ರೆ ಆ ವರ್ಷನೇ ಕೆಲಸ ಮಾಡುತ್ತೆ.
ಹಾಂ.
ಕುರಿ ಗೊಬ್ಬರ ಹಾಕ್ಸಿದ್ರೆ ಒಂದು ವರ್ಷದಿಂದ 2 ವರ್ಷದ ತನಕ ಅದ್ರ ಕೆಲಸ ಮಾಡಲ್ಲ.
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ಮಂದೆ ಹೊಡ್ಸಕ್ಕೆ ಮಂದೆ ಹೊಡ್ಸೋದ್ರಿಂದ ಅನುಕೂಲ ಐತೆ.
ಹ್ಞೂ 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 ಹಾಂ.
ಇವೆಲ್ಲ ಇದೆಯಲ್ಲ, ಈ ಬುಡನೆಲ್ಲ ಕ್ಲೀನಾಗಿ ಕ್ಲೀನ್ ಮಾಡ್ಕೊಂಡು ಈ ಬುಡದಾಗ ಎಲ್ಲ ಇದೆಲ್ಲ ಫುಲ್ ಕವರ್ ಆಗುತ್ತೆ.
ಹ್ಞೂ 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 ಹ್ಞೂ
ಗೊಬ್ಬರ ನಾವು ಹಾಕಿದ್ರೆ ಏನಾಗುತ್ತೆ, ಇಷ್ಟಾರಕ್ಕೆ ಗುಂಡಿ ತಗೊಂಡು ಹಾಕಿರ್ತೀವಿ, ಇದೆಲ್ಲ ಸೆಂಟ್ರಲ್ ಆಗಿ ಬೇರೆ ಇರುತ್ತೆ.
ಹ್ಞೂ ಹ್ಞೂ
ಆ ತರ ಎಲ್ಲ ಮಣ್ಣು ಅಲ್ಲೆಲ್ಲ ಗಂಜು ಅದೆಲ್ಲ ಬಿದ್ರೆ ಬೀಳೋದ್ರಿಂದ ಮರ ಫಲವತ್ತಾಗಿ ಚೆನ್ನಾಗಿ ಫಸಲು ಚೆನ್ನಾಗಿ ಇಳುವರಿ ಚೆನ್ನಾಗಿ ಬರುತ್ತೆ.
ಯಜಮಾನ್ರೆ, ಈಗ ಕುರಿ ಮಂದಿನ ಯಾವ ಟೈಮಲ್ಲಿ ತರುತ್ತಾರೆ? ಇದು ಯಾವ ಟೈಮಲ್ಲಿ ಇದರಿಂದ ಹಾನಿ ಆಗುತ್ತೆ ಗಿಡಕ್ಕೆ?
ಇದು ಹಗಲೆಲ್ಲ ಏನ್ ಕುರಿ ಇರೋದಿಲ್ಲ, ಹಗಲೆಲ್ಲ ಮೇಯಕ್ ಹೋಗಿರ್ತವೆ.
ಸರಿ.
ನೈಟ್ ಬಂದು ಮಲಗುತ್ತಲ್ಲ, ಆ ಟೈಮ್ ಹಾನಿ ಮಾಡುತ್ತೆ. ಹಂಗಾಗಿ.
ಯಾಕೆ ಹಾನಿ ಮಾಡುತ್ತೆ? ಆ ಟೈಮಲ್ಲಿ ಯಾಕೆ ಹಾನಿ ಮಾಡ್ಬೇಕು?
ಅದು ಹೊಟ್ಟೆ ಹಸಿತತ್ತಲ್ಲ, ಹಸಿರು ಇರತಕ್ಕಂಥದ್ನ ಎಲ್ಲ ಸಸಿ ಇದನ್ನ ಸಸಿನ ಎರಿಯಕ್ ಸ್ಟಾರ್ಟ್ ಮಾಡುತ್ತೆ ನೈಟ್. ಹಂಗಾಗಿ ಈ ಸೇಫ್ಟಿಗೋಸ್ಕರ ಈ ಚೀಲ ಕಟ್ಕೊಂತೀವಿ.
ಹ್ಮ್ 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 ಆಮೇಲೆ ಇದರಿಂದ ಏನೇನು ಅನುಕೂಲ ಆಗುತ್ತೆ?
ಇದರಿಂದ ಫಲವತ್ತಾಗುತ್ತೆ ತೋಟ, ಗೊಬ್ಬರ, ಗಂಜು, ಆಮೇಲೆ ಇದು ಇರ್ತಕ್ಕಂತ ಹುಲ್ಲು ಗಿಲ್ಲು ಎಲ್ಲ ಎಲ್ಲ ಚೆನ್ನಾಗಿ ತಿಂತವೆ. ಹಂಗಾಗಿ ಇದರಿಂದ ಫಲವತ್ತಾಗುತ್ತೆ ಭೂಮಿ, ಭೂಮಿನೂ ಫಲವತ್ತಾಗುತ್ತೆ, ಫಸಲು ಚೆನ್ನಾಗಿ ಬರುತ್ತೆ.
ಹ್ಮ್ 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 ಯಜಮಾನ್ರೆ, ಇನ್ನ ಯಾವ ಟೈಮಲ್ಲಿ ಕುರಿ ಮಂದಿ ತರಿಸಿದ್ರೆ ಅನುಕೂಲ ಯಜಮಾನ್ರೆ?
ಆ ತರ ಆಗಿ. ಡಿಸೆಂಬರ್ ಜನವರಿ ತಿಂಗಳಲ್ಲಿ ಕುರಿ ಮಂದಿ ತರಿಸಿದ್ರೆ ಒಳ್ಳೆಯದು.
ಹ್ಮ್ ಹ್ಮ್
ಯಾಕಂದ್ರೆ ಆಡು ಅವಾಗ ಹೊಲಗಳೆಲ್ಲ ಖಾಲಿ ಆಗಿರ್ತವೆ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಅಲ್ಲೆಲ್ಲ ಮೇಯಕ್ಕೆ ಚೆನ್ನಾಗಿರುತ್ತೆ, ಮೇಯ್ದಿರ್ತವೆ ಕುರಿ.
ಹ್ಮ್ ಹ್ಮ್ ಹ್ಮ್
ಗೊಬ್ಬರ ಒಂದ್ ಸ್ವಲ್ಪ ಜಾಸ್ತಿ ಬೀಳುತ್ತೆ ಆ ಟೈಮಲ್ಲಿ.
ಹ್ಮ್ ಹ್ಮ್ ಹ್ಮ್
ಈಗ ಹಂಗಾಗಿ ಡಿಸೆಂಬರ್ ಜನವರಿ ತಿಂಗಳು, ಫೆಬ್ರವರಿ ತಿಂಗಳು, 3 ತಿಂಗಳಿಗೆ ಯಾವ ತಿಂಗಳಾಗನ ತರಿಸ್ಬೋದು.
ಹ್ಮ್ ಹ್ಮ್
ಒಟ್ಟು ಮಳೆಗಾಲ ಬರೋದ್ರೊಳಗೆ ತರಿಸ್ಕೊಂಡ್ರೆ ಒಳ್ಳೇದು.
ಈಗ ಯಜಮಾನ್ರೆ, ಈಗ ನೀವು ಕುರಿ ಮಂದಿ ಎಷ್ಟು ದಿನ ಅಂದ್ರೆ ಈಗ ಎಷ್ಟು ಕುರಿ ತರಿಸ್ತೀರಾ ನೀವು?
ಇದ್ರಾಗ ಒಂದ್ 500 ಕುರಿ ನಿಲ್ತತಿ ಈ ವರ್ಷ.
500 ಕುರಿ ಅಂದ್ರೆ ಎಷ್ಟಿಂದ ಅಂದ್ರೆ ಎಷ್ಟು ಎಷ್ಟೆಷ್ಟು?
ಹಿಂಗ್ ಒಂದು 8 ಸಾಲು, ಆಮೇಲೆ ಈ ರೀತಿ ಒಂದು 8 ಸಾಲು, ಅಲ್ಲಿಗೆ ಒಂದು ಕಾಂಕ್ರೀಟ್ ಇದನ್ನ ಬಲೆ ತರ ಮಾಡ್ಕೊಂಡು ಅದ್ರೊಳಗೆ 2 ದಿನ ಒಟ್ಟು ಒಂದು ಇದರಲ್ಲಿ ಬಲೆ ಒಳಗೆ 2 ದಿನ ಮಲಗಿಸ್ತೀವಿ ಕುರಿ.
ಹಾ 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 ಅಂದ್ರೆ 2 ನೈಟ್.
2 ನೈಟ್ ಮಲಗ್ತದೆ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಇದು ಮರ, ಈಗ ಮರಕ್ಕೆ ಈ ಒಳ್ಳೆ ಮರ ಇರುತ್ತೆ, ಈ ಮರಕ್ಕೆಲ್ಲ ಕುರಿ ಉಜ್ಜುತ್ತೆ.
ಹಾ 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 ಹಾ
ಉಜ್ಜಿದ ಏನಾಗುತ್ತೆ, ಬೆವರು ಎಲ್ಲ ಈ ಮರಕ್ಕೆ ಅಂಟಿಕೊಂಡಿರುತ್ತೆ. ಮಳೆ ಬಂದಾಗ ಏನಾಗುತ್ತೆ, ಆ ಬೆವರು ಮರಗುಂಟೆ ಇಳ್ಕೊಂಡು ಬುಡಕ್ಕೆ ಚೆನ್ನಾಗಿ ಫಲವತ್ತು ಕೊಡುತ್ತೆ.
ಹ್ಮ್ ಹ್ಮ್
ಹಂಗಾಗಿ ಚೆನ್ನಾಗ್ ಬರುತ್ತೆ ಅಂತ ಆಸೆ.
ಹ್ಮ್ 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 ಈಗ ಯಜಮಾನ್ರೆ, ಈಗ ಸಣ್ಣ ಗಿಡಕ್ಕೆಲ್ಲ ಆ ಥರ ಕಟ್ಟಿದ್ರಲ್ಲ, ಏನ್ ಗರಿ ತಿಂದ್ರೆ ಏನಾರು ಆಗುತ್ತಾ?
ಗರಿ ತಿಂದ್ರೆ ಏನೂ ಆಗಲ್ಲ. ಸುಮ್ನೆ ಈಗ ಮತ್ತೆ ಎಲ್ಲ ಅರ್ಧ ಗಿಡನೆಲ್ಲ ಕಡಿತಾವ ಅಂತ ಹೇಳಿ ಸೇಫ್ಟಿ ಒಳಗೆ ಇದನ್ನೆಲ್ಲ ಎಳೆಯೋದು ಅದನ್ನೆಲ್ಲ ಮಾಡ್ತಾವ ಅಂತ ಹೇಳಿ ಸೇಫ್ಟಿಗೆ ಕಟ್ಟಿರ್ತೀವಿ.
ಹ್ಮ್ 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 ಹ್ಮ್
ಅದು ಗರಿಯನ್ನು ತಿನ್ನೋದಿಲ್ಲ, ತಿನ್ನುತ್ತೆ ಗರಿ, ತಿನ್ನಲ್ಲ ಅಂತ ಹೇಳಕ್ ಬರಲ್ಲ, ತಿನ್ನುತ್ತೆ. ಆದ್ರೂ ಇರ್ಲಿ ಅಂತ ಕಟ್ಟಿರ್ತೀವಿ. ಸುಮ್ನೆ ಇದಾಗತ್ತೆ, ಮರ ಕಾಯಿ ಬಯಲಾಗತ್ತಲ್ಲ ಅಂತ.
ಹ್ಮ್ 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 ಈಗ ನೀವು ಅಲ್ಲೇ ಆಲ್ರೆಡಿ ಎಷ್ಟು ವರ್ಷ ತರಿಸಿದ್ದೀರಾ?
ಈಗ ಅಲ್ಲೇ ಒಂದು 3 ವರ್ಷ ತರಿಸಿದ್ವಿ.
ಹಾ ಹಾ
ಹೋದನೇ ವರ್ಷ ಏನು ತರಿಸಿದ್ದಿಲ್ಲ, ಈ ವರ್ಷ ಮತ್ತೆ ಸ್ಟಾರ್ಟ್ ಮಾಡಿದ್ವಿ.
ಹ್ಮ್ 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 ಈ ಗೊಬ್ಬರ ಹಾಕ್ಸೋ ಬದಲು ಇದನ್ನ
ಇದನ್ನ ಮಾಡಿದ್ರೆ ಒಳ್ಳೇದು.
ಈಗ ಯಜಮಾನ್ರೆ, ಇದು ದಿನಕ್ಕೆ ಎಷ್ಟು ತಗೊಳ್ತಾರೆ ಅಮೌಂಟು?
ಒಂದು ಅವು ಕುರಿ ಮೇಲೆ ಹೋಗುತ್ತೆ. ಒಂದು 500 ಕುರಿ ಇದ್ರೆ 1,500 2,000 ತನಕ ತಗೊಂತಾರೆ ಒಂದು ರಾತ್ರಿಗೆ.
ಒಂದು ರಾತ್ರಿಗೆ. ಹ್ಮ್ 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 ಹ್ಮ್
ಹಂಗಾಗಿ ಒಂದ್ ವರ್ಷ 1,000 ತಗೊಂತಾರೆ 500 ಕುರಿ ಇದ್ರೆ.
ಹಾಂ ಹಾಂ ಹಾಂ
ಆಮೇಲೆ ಅವ್ರಿಗೆ ಒಂದ್ ಸ್ವಲ್ಪ ಅಕ್ಕಿ ಕೊಡ್ಬೇಕು, ರಾಗಿ ಕೊಡ್ಬೇಕು, ಆ ತರ ಎಲ್ಲ ಕೊಡ್ಬೇಕು ಅವ್ರಿಗೂ.
ಹಾಂ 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 ಹಾಂ
ಪಾಪ ಅವ್ರು ಬರೀ ಜೀವನ ಇದ್ರಾಗ ಇದ್ ಮಾಡ್ತಾರ.
ಹಾಂ ಹಾಂ ಹಾಂ
ಹಂಗಾಗಿ ಆ ರೀತಿ ಎಲ್ಲ ನಾವು ಕೊಟ್ಟು ತರಿಸ್ತೀವಿ ಮುಂದೆನೆ.
ಯಜಮಾನ್ರೆ, ಈಗ ಅದು ಕುರಿಯರ್ ಎಲ್ಲಿ? ಇಲ್ಲೇ ನಿಮ್ಮೂರರೇನು ದೂರದಿಂದ ಕರೆಸ್?
ಇಲ್ಲ, ಇಲ್ಲಿ ಜಂಪನಟ್ಟಿ ಅವರು.
ಹಾಂ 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 ಹ್ಞೂ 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 ಹ್ಞೂ.
ಜಂಪಣ್ಣನಟ್ಟಿ ಅಂತ. ಅವರು ಬಂದು ತರುತ್ತಾರೆ.